ನಗರದ ರೈಲ್ವೆ ಗೇಟು ಸಮೀಪದ ಅದಿರು ದಾಸ್ತಾನು ಘಟಕವನ್ನು 10 ದಿನದ ಒಳಗೆ ಸ್ಥಳಾಂತರಿಸಲು ಜಿಲ್ಲಾಡಳಿತ ಭರವಸೆ ನೀಡಿರುವ ಹಿನ್ನೆಲೆಯಲ್ಲಿ ಅಹೋರಾತ್ರಿ ಧರಣಿಯನ್ನು ತಾತ್ಕಾಲಿಕವಾಗಿ ಹಿಂದಕ್ಕೆ ಪಡೆಯಲಾಗಿದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಕೆಟಿ ಕುಮಾರಸ್ವಾಮಿ ಹೇಳಿದರು. ನಗರದ ಪಾವಗಡ ರಸ್ತೆಯ ರೈಲ್ವೆ ಗೇಟ್ ಬಳಿ ಬಿಜೆಪಿ ಹಮ್ಮಿಕೊಂಡಿದ್ದ ಅಹೋರಾತ್ರಿ ಧರಣಿ ಸ್ಥಳದಲ್ಲಿ ಮಾತನಾಡಿದ ಅವರು, ಸುರಕ್ಷತಾ ಕ್ರಮಗಳಿಲ್ಲದೆ ಅದಿರು ದಾಸ್ತಾನು ಮತ್ತು ಸರಬರಾಜು ಘಟಕ ಆರಂಭಿಸಲಾಗಿದೆ. ಇದರಿಂದ ಸ್ಥಳೀಯರಿಗೆ ಮತ್ತು ಆದರ್ಶ ವಿದ್ಯಾಲಯ, ಮೊರಾರ್ಜಿ ವಸತಿ ಶಾಲೆ, ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆ, ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಸೇರಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವಿದ್ಯಾರ್ಥಿ ನಿಲಯಗಳ ಸುಮಾರು 5,000 ವಿದ್ಯಾರ್ಥಿಗಳ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ಪರಿಸರದಲ್ಲಿ ಮಾಲಿನ್ಯ ಉಂಟಾಗುತ್ತದೆ ಎಂದರೆ ಜನಪ್ರತಿನಿಧಿಗಳ ಅನುಕೂಲಕ್ಕಾಗಿ ಆರಂಭಿಸಿರುವ ಅದಿರು ದಾಸ್ತಾನು ಘಟಕವನ್ನು ರದ್ದುಪಡಿಸಬೇಕೆಂದು 4 ದಿನದ ಹಿಂದೆ ಧರಣಿ ನಡೆಸಲಾಗಿದೆ. ಹೆಗ್ಗೆರೆ ಸಮೀಪದ ಕಬ್ಬಿಣ ಕಾರ್ಖಾನೆ ಮಾಲೀಕರು, ವಿವಿಧ ಇಲಾಖೆಯ ಅಧಿಕಾರಿಗಳ ಜತೆ ಸಭೆ ನಡೆಸಿರುವ ಜಿಲ್ಲಾಧಿಕಾರಿ 10 ದಿನಗಳ ಒಳಗಾಗಿ ಘಟಕ ಸ್ಥಳಾಂತರಿಸುವುದಾಗಿ ತಿಳಿಸಿದ್ದಾರೆ ಎಂದರು. ಸ್ಥಳಕ್ಕೆ ಭೇಟಿ ನೀಡಿದ ಉಪವಿಭಾಗಾಧಿಕಾರಿ ಮೆಹಬೂಬ್ ಜಲಾನಿ ಖರೇಶಿ ಮಾತನಾಡಿ, ಈಗಾಗಲೇ ಜಿಲ್ಲಾಧಿಕಾರಿ ಸೂಚನೆಯಂತೆ ತನಿಖಾ ಸಮಿತಿ ರಚಿಸಲಾಗಿದೆ.
ಏನು ಒಂದು ತಿಂಗಳಿಂದ ಈ ಒಂದು ಮೈನ್ ಟ್ರಾಫಿಕ್ ಯಾರ್ಡ್ ಈ ಒಂದು ಚಳ್ಳಕೆರೆ ರೈಲ್ವೆ ಸ್ಟೇಷನ್ ನಡೀತಾ ಇದೆ.
ಈ ಸಂದರ್ಭದಲ್ಲಿ ತಹಶೀಲ್ದಾರ್ ರೆಹನ್ ಪಾಷಾ, ವೃತ್ತ ನಿರೀಕ್ಷಕ ಕೆ ಕುಮಾರ್, ಬಿಜೆಪಿ ಮಂಡಲದ ಅಧ್ಯಕ್ಷ ಹಿರೇಮುದ್ರೆ ಸುರೇಶ್, ಮಾಜಿ ಅಧ್ಯಕ್ಷ ಸೂನಳ್ಳಿ ಶ್ರೀನಿವಾಸ್, ಮುಖಂಡರಾದ ಸೋಮಶೇಖರ ಮಳ್ಳಿಮಠ್, ಜೆಬಿ ಜಯಪಾಲಯ್ಯ, ಬಾಳೆಕಾಯಿ ರಾಮದಾಸ್, ದಿನೇಶ್ ರೆಡ್ಡಿ, ಜಗದಾಂಬ, ಬಂಡೆ ರಂಗಸ್ವಾಮಿ, ಸಹನಾ, ರಾಮರಾಜ್, ಗೌರಿಪುರ ವೀರಭದ್ರ, ಮಂಡಿ ಶ್ರೀನಿವಾಸ್
ಈ ಒಂದು ವಿಚಾರವಾಗಿ ಪಾಪ ಇವತ್ತು ನಾವೆಲ್ಲ ಜನರ ಪರವಾಗಿ ಇವತ್ತು ಇಲ್ಲಿ ಆಗ್ತಕ್ಕಂಥ ಆ ಒಂದು ಮಾಲಿನ್ಯದ ಒಂದು ಸಮಸ್ಯೆಯನ್ನ ಏನು ವಿಚಾರವಾಗಿ ಇಟ್ಕೊಂಡು ಇಲ್ಲಿ ನಾಗರಿಕರಿಗೆ ಏನೇನು ತೊಂದರೆ ಆಗ್ತಾ ಇದೆ ಮತ್ತು ಇಲ್ಲಿ ಶಾಲಾ ಕಾಲೇಜ್, ಯಾಕಂದ್ರೆ ಇದು ರೈಲ್ವೆ ಗೇಟ್ ಇರೋದ್ರಿಂದ ಪ್ರತಿ 5 ನಿಮಿಷಕ್ಕೂ ಸಹ ರೈಲ್ವೆ ಗೇಟ್ ಆಗ್ತಕ್ಕಂಥದ್ದು.
ಸೇರಿದಂತೆ ಮಹಿಳಾ ಘಟಕದ ಪದಾಧಿಕಾರಿಗಳು ಹಾಗೂ ಬಿಜೆಪಿ ಮುಖಂಡರು ಇದ್ದರು.
ಆಮೇಲೆ ಟ್ರಾಫಿಕ್ ಜಾಮು ಶಾಲಾ ಕಾಲೇಜ್ ಮಕ್ಕಳಿಗೆ, ಆಮೇಲೆ ಈ ಕಡೆ ಭಾಗದಲ್ಲಿ ಪಾವಗಡ ರೋಡಲ್ಲಿ ಅತಿ ಹೆಚ್ಚು ಶಾಲಾ ವಿದ್ಯಾರ್ಥಿಗಳು ಇರ್ತಕ್ಕಂಥದ್ದು. ಯಾಕಂದ್ರೆ ಇವತ್ತು ಮೊರಾರ್ಜಿ ಇರ್ಬೋದು, ಆದರ್ಶ ಇರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಈ ಭಾಗದಲ್ಲಿ ಇರ್ತಕ್ಕಂಥದ್ರಿಂದ ಒಂದು ಏನಿಲ್ಲ ಅಂದ್ರೂ ಒಂದು 5,000 ಜನ ವಿದ್ಯಾರ್ಥಿಗಳು ಈ ರೋಡಲ್ಲಿ ಇರ್ತಕ್ಕಂಥದ್ದು, ಓಡಾಡ್ತಕ್ಕಂಥದ್ದು.